ಹರೇ ಶ್ರೀನಿವಾಸ ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇವಾಗ ಹೋಗೋಣ ಹರೇ ಶ್ರೀನಿವಾಸ ನಿಮ್ಗೆಲ್ಲರಿಗೂ ಒಂದು ಸಂತೋಷದ ಸುದ್ದಿನ ತಗೊಂಡ್ ಬಂದಿದ್ದೀನಿ ಏನು ಅಂದರೆ ನಾನು ದಿನನಿತ್ಯವೂ ಭಗವಂತನ ಆಶೀರ್ವಾದದಿಂದ ಮನೆ ಹತ್ರ ಇದೆ ವಿದ್ಯಾಪೀಠಕ್ಕೆ ಹೋಗ್ತಾ ಇರ್ತೀನಿ ಪ್ರವಚನಕ್ಕೆ ಅಲ್ಲಿ ನೋಡಿದ್ರೆ ಒಬ್ಬರು ಕೃಷ್ಣನ ಭಕ್ತರು ಪ್ರವಚನ ಮುಗಿದ ತಕ್ಷಣ ನನ್ನ ಕೈ ಹಿಡ್ಕೊಂಡು ಜೋರಾಗಿ ಅವರು ಎಷ್ಟು ವಿಶ್ ಮಾಡಿ ಮೇಡಮ್ನವ್ರೆ ನಿಮ್ಮ ಚಾನಲಲ್ಲಿ ಹಾಕಿದ್ದ ಒಂದು ಸ್ತೋತ್ರನ ನಾನು ಹೇಳಿಕೊಂಡೆ ಅದು ಹೇಳ್ಕೊಂಡಿದ್ದ ತಕ್ಷಣ ನನಗೆ ಆ ಕಾಯಿಲೆಯೇ ಇಲ್ಲ ಅಂತಂದರು ಯಾವ ಸ್ತೋತ್ರ ಅಂತ ಹೇಳ್ತಿದ್ದೀರ ಇತ್ತೀಚೆಗೆ ನಾನು ಸಾರದಲ್ಲಿ ಮಾತೃಕ ಸಂಧಿ ಮೊದಲನೇ ಸ್ತೋತ್ರನ ಕೃಷ್ಣನ ದಯೆಯಿಂದ ಹಾಕಿದ್ದೆ ತುಂಬ ಜನ ನೋಡಿದ್ದಾರೆ ಅದರಲ್ಲಿ ಎಷ್ಟೋ ಜನ ನನಗೆ ಫೋನ್ ಮಾಡಿ ಕೂಡ ಹೇಳಿದ್ರು ಆದರೆ ಇವರು ಇವಾಗ ನೀವು ನೋಡ್ತೀರಾ ಮಧುರಾ ಪ್ರಸಾದ್ ಅನ್ನೋರು ನನಗೆ ವಿದ್ಯಾಪೀಠದಲ್ಲಿ ಸಿಕ್ಕಿ ಮೇಡಮ್ನವರೇ ಅದನ್ನು ನಾನು ಐದು ದಿವಸ ಹೇಳಿದೆ ನೋಡಿ ಅಂದರೆ ಅವರು ಪರಮ ಭಕ್ತರು ಅಂದರೆ ನೀವು ಐದು ದಿವಸನೇ ಹೇಳಬೇಕು ಅಂತಿಲ್ಲ ನಿಮ್ಗೆ ಹೇಳಿದ ತಕ್ಷಣ ಆಗ್ಬೋದು ಇಲ್ಲ ಒಂದು ತಿಂಗಳಾಗ್ಬೋದು ಎರಡು ತಿಂಗಳಾಗ್ಬೋದು ಅದು ಭಗವಂತನ ಇಚ್ಛೆ ನೀ ಒಟ್ಟಿನಲ್ಲಿ ಭಕ್ತಿಯಿಂದ ಹೇಳ್ಕೋಬೇಕು ಅವರು ಕಾಲು ನೋವಿನ ಸ್ತೋತ್ರನ ದಿನಕ್ಕೆ ಇಪ್ಪತ್ತೈದು ಸತಿ ಬೆಳಗಿನ ಜಾವದಲ್ಲಿ ಗೊತ್ತಾಯ್ತು ಅವ್ರು ದೇವ್ರಿಗೆ ತುಪ್ಪ ದೀಪ ಹಚ್ಚಿ ಹೇಳ್ಕೊಳ್ತಾ ಇದ್ರಂತೆ ಇಪ್ಪತ್ತೈದು ಸತಿ ಹೇಳ್ಕೊಂಡು ಐದು ದಿವಸದಲ್ಲಿ ಕಾಲು ನೋವು ಕೂಡ ಇಲ್ವೇ ಇಲ್ಲ ನನಗೆ ಮತ್ತೆ ನನ್ನ ಔಷಧಿ ಮಾತ್ರೆ ಕೂಡ ನಾನು ತಗೋತಿಲ್ಲ ಮೇಡಮ್ನವರೆ ಅದನ್ನು ಕೂಡ ನಿಲ್ಲಿಸ್ಬಿಟ್ಟು ಭಕ್ತಿಯಿಂದ ಜಗನ್ನಾಥಾಸರು ಮಾಡಿರೋ ಸ್ತೋತ್ರನ ಹೇಳ್ಕೊಂಡೆ ನನಗೆ ಐದು ದಿವಸಕ್ಕೆ ಕಾಲು ನೋವು ಹೊಟ್ಟೋಯ್ತು ಎಷ್ಟು ವರ್ಷದಿಂದ ನನ್ನ ಕಾಲು ನೋವು ಮಂಡಿ ನೋವು ಅನ್ವಯಿಸ್ತಾ ಇದ್ದೆ ಗೊತ್ತಾ ಆದರೆ ಇವತ್ತು ಜಗನ್ನಾಥಾಸರ ಆಶೀರ್ವಾದದಿಂದ ಆ ಸ್ತೋತ್ರ ನಿಮ್ಮ ಚಾನಲ್ ಬಂದು ನಾನು ನಿಮ್ಮ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಆಗಿದ್ದೀನಿ ಮೇಡಮ್ನವರೇ ನಾನು ಬೆಲ್ ಐಕಾನ್ ಒತ್ತಿದ್ದೀನಿ ಮತ್ತು ನಾನು ಎಲ್ಲರಿಗೂ ಕೂಡ ಶೇರ್ ಕೂಡ ಮಾಡ್ತಾ ಇದ್ದೀನಿ ಯಾಕೆಂದರೆ ನೀವು ಸ್ತೋತ್ರ ಹೇಳ್ಕೊಳ್ಳಿ ನಿಮಗೂ ಕೂಡ ಒಳ್ಳೇದಾಗತ್ತೆ ಅಂತ ನಾನು ಹೇಳಿದ್ದೀನಿ ಅಂತ ನಾನು ಹೇಳಿದ್ರು ನಾನು ಅದ್ರದ್ದು ವಿಡಿಯೋನ ಇವಾಗ ನೀವು ನೋಡ್ತೀರಾ ಈಗ ಮತ್ತೆ ಅನಂತನ ವರ್ತ ದಿವಸ ನಾನು ವಿದ್ಯಾಪೀಠಕ್ಕೆ ಹೋಗಿದ್ದೆ ಅಲ್ಲಿಗೆ ಒಬ್ರು ಹೇಳಿದ್ರು ಅಲ್ಲಿಗೆ ಹೋಗಿದ್ವಿ ಪೂಜೆ ನೋಡೋದಕ್ಕೋಸ್ಕರ ಅನಂತನ ವ್ರತ ಪೂಜೆ ನೋಡಿಕೊಂಡು ಅಲ್ಲಿ ಊಟ ಮಾಡಿದ ತಕ್ಷಣ ಅಲ್ಲಿ ನನಗೆ ತುಂಬ ಜನ ನಿಜ ಹೇಳ್ತಾ ಇದ್ದೀನಿ ಸುಳ್ಳು ಹೇಳ್ತಾ ಇಲ್ಲ ತುಂಬ ಜನ ಮನೋ ಇಷ್ಟಾರ್ಥ ಸಿದ್ಧಿ ಸ್ತೋತ್ರನ ಭಕ್ತಿಯಿಂದ ಒಂದು ವಾರ ಹೇಳಿದ್ದಕ್ಕೆ ಅವ್ರಿಗೆ ಅಂದ್ಕೊಂಡಿದ್ದು ಆಫೀಸಲ್ಲಿ ನನಗೆ ಕೆಲಸ ಆಗಬೇಕು ಇದರಲ್ಲೇ ಊರಲ್ಲೇ ಆಗಬೇಕು ಅಂತ ಅವ್ರು ಯಾವ ಅಂದ್ಕೊಂಡಿದ್ರು ಆ ಊರಲ್ಲಿ ಆ ಕೆಲಸ ಅವ್ರಿಗೆ ಸಿಕ್ತು ಒಂದು ವಾರ ಆದರೆ ಇನ್ನೊಬ್ಬರು ಏನು ಮಾಡಿದ್ರು ಅದೇ ಇಷ್ಟಾರ್ಥ ಸ್ತೋತ್ರನ ನೂರ ಎಣ್ಣು ಸತಿ ಹೇಳ್ಕೊಂಡಿದ್ದಾರೆ ನಾನು ಇಪ್ಪತ್ನಾಲ್ಕು ಸತಿ ಹೇಳ್ಕೊಳ್ಳಿ ನಲವತ್ತೆಂಟು ಸತಿ ಹೇಳ್ಕೊಳ್ಳಿ ಅಂದರೆ ಆದರೆ ಅವರು ನೂರ ಎಂಟು ಸತಿ ಹೇಳ್ಕೊಂಡು ಒಂದು ತಿಂಗಳಲ್ಲಿ ಅವ್ರ ಮಗನ ಮಧ್ಯೆ ಸೆಟ್ ಆಗಿದೆ ಎಷ್ಟು ಸಂತೋಷ ಆಗುತ್ತಲ್ವ ಮನೋ ಇಷ್ಟಾರ್ಥ ಅಂದರೆ ನಾವು ಮನಸ್ಸಿನಲ್ಲಿ ಏನು ಅಂದ್ಕೊಂಡು ಆ ಸ್ತೋತ್ರನ ಭಕ್ತಿಯಿಂದ ಹೇಳ್ತೀವೋ ನಾವು ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ ಆದರೆ ಇದರಿಂದ ನಾನು ಏನು ತಿಳಿಸ್ತೀನಿ ಅಂದರೆ ನಾನು ಅವ್ರು ಹೇಳಿದೆ ದಯವಿಟ್ಟು ಓದಾಯ್ತಾ ನಾನೊಂದು ರಿಕ್ವೆಸ್ಟು ನಿಮ್ಗೆ ಕೇಳ್ಕೊಳ್ತೀನಿ ದಯವಿಟ್ಟು ಕಮೆಂಟಲ್ಲಿ ಹಾಕಿ ಅಂತ ಹೇಳಿದೆ ಅದಕ್ಕೆ ಮೇಡಮ್ನವ್ರೆ ನನಗೆ ಹಾಕಕ್ಕೆ ಬರಲ್ಲ ಅಂದರು ನಿಮ್ಮ ಮಗನಿಗೆ ಹೇಳಿ ಹಾಕಿ ಯಾಕೆ ಗೊತ್ತಾ ಇವಾಗ ನಿಮಗೆ ಒಂದು ತಿಂಗಳಲ್ಲಿ ಮಗನ ಮದುವೆ ಸೆಟ್ ಆಯಿತು ಅದೇ ಥರ ಎಷ್ಟೋ ಜನ ಮಕ್ಳು ಇರ್ತಾರೆ ಇದ್ದಾಳೆ ಮಗ ಇರ್ತಾರೆ ಅವ್ರಿಗೂ ಕೂಡ ಸೆಟ್ ಆಗಬೇಕಲ್ವ ನಿಮ್ಮ ಥರ ಸಂತೋಷ ಅವರು ಅನ್ಭವಿಸ್ಬೇಕು ಅಲ್ವಾ ದಯವಿಟ್ಟು ಕಮೆಂಟಲ್ಲಿ ಹಾಕಿ ಅಂತ ಆದರೆ ತುಂಬಾ ಜನ ನನ್ನ ಮಾತಿಗೆ ಬೆಲೆ ಕೊಟ್ಟು ಕಮೆಂಟಲ್ಲಿ ಹಾಕಿದ್ದಾರೆ ನೀವು ನೋಡ್ತಾ ಇದ್ದೀರಾ ಮತ್ತೆ ಇನ್ನು ಕೆಲವರು ಕಮೆಂಟಲ್ಲಿ ಹಾಕ್ತಿರೋರು ದಯವಿಟ್ಟು ಇದು ನನ್ನ ರಿಕ್ವೆಸ್ಟ್ ಕಳಕಳಿಯ ಪ್ರಾರ್ಥನೆ ಅಂತ ತಿಳ್ಕೊಂಡು ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಮ ಅಥವಾ ಮಗಳಿಗೋ ಹೇಳಿ ನಿಮ್ಗಾಗಿದ್ದು ಸ್ತೋತ್ರದಿಂದ ಒಳ್ಳೇದಾಗುತ್ತಲ್ಲ ಅದನ್ನು ದಯವಿಟ್ಟು ಕಮೆಂಟಲ್ಲಿ ಹಾಕಿದ್ರೆ ನೀವು ಸಂತೋಷ ಪಟ್ಟಂಗೆ ಬೇರೆಯವರು ಕೂಡ ಸಂತೋಷ ಪಡ್ತಾರೆ ಅಂತ ನಾನು ಹೇಳ್ತೀನಿ ಮತ್ತೆ ಯಾರು ದಯವಿಟ್ಟು ತಪ್ಪು ತಿಳ್ಕೋಬಾರ್ದು ಏನಪ್ಪ ಇವರು ಕಮೆಂಟ್ ಅಲ್ಲಿ ಅಂತಾರೆ ನನಗೋಸ್ಕರ ಅಲ್ಲ ನಿಮ್ಮ ಥರನೇ ಬೇರೆಯವರು ಕಷ್ಟದಲ್ಲಿ ಇರ್ತಾರೆ ಅವ್ರಿಗೂ ಖುಷಿ ಅವರು ಕೃಷ್ಣ ಒಲಿಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ ಕೃಷ್ಣನ ಭಕ್ತರು ಅವರು ಅಮೃತವಾಣಿಲಿ ಅಮೃತ ವಾಣಿಲಿ ಏನ್ ಹೇಳಿದ್ದಾರೆ ಆ ಕಾಲು ಸ್ತೋತ್ರದ ಬಗ್ಗೆ ಕೇಳೋಣ ಬರ್ತೀರಾ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಅಮ್ಮ ಶ್ರೀನಿವಾಸ ನಿಮ್ಮ ಹೆಸರೇನು ಹಾಂ ಹೇಳಿ ರಾಜಲಕ್ಷ್ಮೀ ರಮಾದೇವಿಯವರು ಕಾಲು ಅದು ಮಂತ್ರ ಹೇಳಿ ಕೊಟ್ಟಿತ್ತು ಆ ಮಂತ್ರ ನಾನು ದಿನ ಮಾತೃಕಾ ಸಂಧಿ ಹರಿಕತಾ ಹೋಗಿದ್ದು ಮೊದಲನೇ ಸಂಧಿ ಅದನ್ನು ಇಪ್ಪತ್ತೈದು ಸಲ ದಿನಕ್ಕೆ ಹೇಳ್ಕೊಳ್ತಾ ಇದ್ದೆ ಐದು ದಿನ ಹೇಳ್ಕೊಂಡಿದ್ದಕ್ಕೆ ನನಗೆ ಪೂರ್ತಿ ವಾಸಿಯಾಗಿತ್ತು ಕಾಲು ಏನೂ ಇಲ್ಲ ಮೆಡಿಸನ್ನು ಏನು ತಗೋತಾ ಇಲ್ಲ ತುಂಬ ಸಂತೋಷ ಆಯಿತು ಪತ್ತಿಯಿಂದ ಹಿಡ್ಕೊಂಡೆ ನೆನೆಸ್ಕೊಂಡೆ ಎಷ್ಟು ದಿನ ಹೇಳಿದ್ರೆ ಐದು ದಿನ ಹೇಳಿದ್ರೆ ಪಾರಾಯಣ ಮಾಡ್ಕೊಂಡು ದಿನಕ್ಕೆ ಇಪ್ಪತ್ತೈದು ಸತಿ ಹೇಳಿದ್ರಿ ಒಂದು ದಿನಕ್ಕೆ ಇವಾಗ ಹೇಗಿದೆ ಕಾಲು ನೋವು ಏನು ಇಲ್ಲ ಆರಾಮಾಗಿದ್ದೀನಿ ಐದು ಗಂಟೆಯಿಂದ ಐದೂವರೆ ಒಳಗೆ ಒಂದು ತುಪ್ಪು ದೀಪ ಹಚ್ಚಿಬಿಟ್ಟು ದೇವ್ರ ಮುಂದೆ ಜಗನ್ನಾಥ್ನ ಹಸಿರು ನೆನೆಸ್ಕೊಂಡು ಹೇಳ್ಕೊಳ್ಬೇಕು ನೋಡಿ ಇಪ್ಪತ್ತೈದು ಸತಿ ಭಕ್ತಿಯಿಂದ ಹೇಳಿದ್ದಕ್ಕೆ ಯಾವುದೇ ಆಗಲಿ ಭಕ್ತಿಯಿಂದ ಹೇಳ್ಕೋಬೇಕಲ್ವಾ ನೋಡಿ ಇವಾಗ ನಿಮಗೆ ಕಾಲ್ ನೋವಿಲ್ಲ ತುಂಬ ಸಂತೋಷ ಆಯಿತು ವಿಷಯ ಕೇಳಿ ನೀವು ಕೃಷ್ಣನ ಭಕ್ತರಿಗೆ ಏನು ಹೇಳ್ತೀರಾ ಅವರು ನೀವು ಎಲ್ಲರೂ ಭಕ್ತಿಯಿಂದ ಹೇಳ್ಕೊಳ್ಳಿ ಖಂಡಿತ ವಾಸಿ ಆಗುತ್ತೆ ನಾನು ಖಂಡಿತ ಆಗಿದೆ ಆಗಲಿ ತುಂಬ ಸಂತೋಷ ನೋಡಿ ಮಧುರಾ ಪ್ರಸಾದ್ ಅವರು ಹೇಳ್ತಾ ಇದ್ದಾರೆ ಯಾವುದೇ ಸ್ತೋತ್ರ ಆಗಲಿ ಭಕ್ತಿಯಿಂದ ಹೇಳ್ಕೊಂಡ್ರೆ ದೇವರು ಅದಕ್ಕೆ ಒಳ್ಳೆ ಪರಿಹಾರ ಕೊಡ್ತಾನೆ ಅಂತ ಮತ್ತೆ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಹರೇಶ್ ಶ್ರೀನಿವಾಸಮ್ಮ ಶ್ರೀನಿವಾಸ